ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಭಾಳಷ್ಟು ವಿಶೇಷವಾಗಿ ಮೂಡಿ ಬರ್ತಾಯಿರ್ತಕ್ಕಂಥ ಸಂಚಿಕೆ ಇದು ಆ ಮನೆ ವೈದ್ಯ ಕಾರ್ಯಕ್ರಮ ಇವತ್ತಿನ ಒಂದು ಸಂಚಿಕೆ ಏನಪ್ಪ ಅಂತಂದರೆ ಜಾನಕಿ ಅಂತೇಳಿ ಬೆಂಗಳೂರಿಂದ ನಮಗೆ ಪತ್ರ ಬರೆದಿದ್ದಾರೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ನಮಸ್ಕಾರ ನಾನು ಜಾನಕಿ ನಲವತ್ತು ವರ್ಷ ವಯಸ್ಸು ನನಗೆ ಹಲವು ವರ್ಷಗಳಿಂದ ಸಂಧಿವಾತ ಇದೆ ಸಂಧಿವಾತ ಕೇವಲ ಒಂದು ನಿ ಒಂದು ನಿಮಿಷ ನಡೆದರೆ ಕೈ ಕಾಲು ಕೀಲು ನೋವುಗಳು ಕಾಣಿಸಿಕೊಳ್ಳುತ್ತವೆ ನನ್ನ ಕೆಲಸವನ್ನು ಸಹ ನನಗೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಔಷಧಿ ಮಾತ್ರೆಗಳನ್ನು ನುಂಗಿ ಎಲ್ಲವನ್ನು ನುಂಗಿದ್ರೂ ಏನೇ ಪ್ರಯೋಜನ ಆಗ್ತಾ ಇಲ್ಲ ಆದ್ದರಿಂದ ನನ್ನ ಸ್ನೇಹಿತೆಯೊಬ್ಬರು ಈ ಮನೆ ವೈದ್ಯ ಕಾರ್ಯಕ್ರಮದ ಬಗ್ಗೆ ತಿಳಿಸಿದರು ಹೀಗಾಗಿ ನಾನು ಪತ್ರ ಬರೆಯುತ್ತಿದ್ದೇನೆ ದಯವಿಟ್ಟು ಸಂಧಿವಾತಕ್ಕೆ ಮನೆ ಮದ್ದನ್ನು ಮತ್ತು ತಮ್ಮ ಕಾರ್ಯಕ್ರಮದಲ್ಲಿ ತಿಳಿಸಿ ಏಕೆಂದರೆ ನನ್ನ ಸ್ನೇಹಿತೆಗೆ ಮನೆ ವೈದ್ಯ ಕಾರ್ಯಕ್ರಮದಿಂದ ಒಳ್ಳೆಯದಾಗಿದೆ ಹೀಗಾಗಿ ನಾನು ಕೂಡ ಭರವಸೆಯಿಂದ ಪತ್ರ ಬರೆಯುತ್ತಿದ್ದೇನೆ ಅಂಥೇಳಿ ಬರೆದಿದ್ದಾರೆ ಮತ್ತು ಇವರು ಬರಿಬೇಕಾದ್ರೆ ಒಂದು ತಿಳ್ಕೋಬೇಕು ಬರೀ ಸಂಧಿವಾತ ಅಂದ ಕೂಡಲೇ ಅದು ಬರೀ ಅದನ್ನೇ ತಾ ಬರಿಬಾರದು ಅದನ್ನಂದರೆ ಸಂಧಿವಾತ ಬರೋದಕ್ಕೆ ಮೊದಲು ನಿಮ್ಮ ಡೈಜೆಷನ್ ಸಿಸ್ಟಮ್ ಹೇಗಿದೆ ಅಂದರೆ ಜೀರ್ಣಕ್ರಿಯೆ ನಾವು ತಿಂದಿರ್ತಕ್ಕಂಥ ಆಹಾರ ಪದಾರ್ಥಗಳು ಸರಿಯಾಗಿ ಜೀರ್ಣ ಆಗ್ತಾಯಿದ್ದಾವೆ ಇಲ್ವಾ ಮತ್ತು ಮಲಬದ್ಧತೆ ಏನಾದರೂ ಇದೆಯಾ ಇವೆಲ್ಲ ನೀವು ಪ ಪರಿಪೂರ್ಣವಾಗಿ ತಿಳಿಸ್ಬೇಕು ನಮಗೆ ತಿಳಿಸಿದಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಏನಿರ್ತವೆ ಅಂತ ನಾವು ಹೇಳ್ತೀವಿ ಇವತ್ತಿನ ಈ ಒಂದು ಪ ಸಂಧಿವಾತಕ್ಕೆ ತಿಳ್ಕೊಳ್ಳೋಣ ಅಂತಂದರೆ ನೋಡಿ ಮೊದಲನೇದಾಗಿ ಸಂಧಿವಾತ ಯಾವ ರೀತಿ ಬರುತ್ತೆ ಯಾಕೆ ಬರುತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ನಮ್ಮ ಆಹಾರ ಪದಾರ್ಥಗಳು ಸರಿ ಇಲ್ಲದೆ ಒಂದು ಕಾರಣದಿಂದ ನೋಡಿ ವೆನ್ನಿಗರು ಫಾಸ್ಟ್ ಫುಡ್ಗಳಲ್ಲಿ ನೀವು ತಿಳ್ಕೊಬೋದು ವೆನ್ನಿಗರು ಪ್ಲಸ್ ಟೇಸ್ಟಿಂಗ್ ಪೌಡರು ಇವು ಎರಡು ಹೆಚ್ಚಿಗೆ ಬಳಸ್ತಾರೆ ತದನಂತರ ಈ ಬೇಕ್ರಿ ಪದಾರ್ಥಗಳು ಹೆಚ್ಚಿಗೆ ತಿಂತಾರೆ ಈ ಬೇಕ್ರಿ ಪದಾರ್ಥಗಳಲ್ಲಿ ಈಸ್ಟ್ ಅನ್ನೋ ಒಂದು ಕೆಮಿಕಲ್ ಹಾಕ್ತಾರೆ ಈ ಕೆಮಿಕಲ್ ಆಗಿದಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಗ್ಯಾಸ್ಟಿಕ್ ಅನ್ನೋದು ಹೆಚ್ಚಿಗೆ ಆಗುತ್ತೆ ಬೇಕ್ರಿ ಪದಾರ್ಥಗಳು ಬನ್ನು ಬ್ರೆಡ್ಗಳು ಈ ವಿಪರೀತ ಇರ್ತಾರೆ ಜನ ಅಂಥವರು ಏನಾಗುತ್ತೆ ಅಂದರೆ ಸ್ವಲ್ಪ ದಿನಕ್ಕೆ ಈ ಒಂದು ಗ್ಯಾಸ್ಟಿಕ್ ಅನ್ನೋದು ವಿಪರೀತ ಆಗ್ತದೆ ಗ್ಯಾಸ್ಟಿಕ್ ಆದಾಗ ನಾವು ಸರಿಯಾಗಿ ಅದಕ್ಕೆ ಉಪಚಾ ಉಪಚಾರ ಮಾಡೋದಿಲ್ಲ ಏ ಬಿಡು ಆಗ್ತಾಯಿದೆ ಅಂತ ಒಂದು ಮಾತ್ರೆ ತೆಗೆದು ಹೋದು ಮೆಡಿಕಲ್ ಸ್ಟೋರ್ಗೆ ಹೋಗೋದು ಡಾಕ್ಟ್ರನ್ನೂ ಕೇಳಲ್ಲ ಸಾರ್ ಗ್ಯಾಸ್ಟಿಕ್ ಅಂದರೆ ಒಂದು ಮಾತ್ರೆ ಕೊಡ್ತಾರೆ ಇದು ಬಾಯಿಗೆ ಹಾಕೊಳ್ಳಿ ಹೋಗ್ತಾ ಇರೋದು ಈ ರೀತಿ ಮಾಡ್ತಿರ್ತಾರೆ ಅದನ್ನು ನೀವು ಕಂಟ್ರೋಲ್ ಮಾಡ್ತಿರ್ತೀರಿ ಹೊರ್ತು ಆ ಮಾತ್ರೆ ಹಾಕೊಂಡು ಕಂಟ್ರೋಲ್ ಮಾಡ್ತಿರ್ತೀರೇ ಹೊರ್ತು ಅದಕ್ಕೆ ಪರಿಹಾರ ಅಲ್ಲ ಅದು ಆದ ಕಾರಣದಿಂದ ಗ್ಯಾಸ್ಟಿಕ್ ಇರ್ತಕ್ಕಂಥವ್ರು ಸರಿಯಾದ ರೀತಿಯಲ್ಲಿ ಮನೆಯಲ್ಲೇ ಯಾವ ಯಾವ ರೀತಿ ಉಪಯೋಗಿಸ್ಕೋಬೇಕು ಔಷಧಿಗಳನ್ನು ಮನೆ ಮದ್ದು ಏನಿರ್ತದೆ ಮನೆ ಔಷಧಿ ಏನಿರ್ತದೆ ಅಂತ ಫಸ್ಟ್ ತಿಳ್ಕೊಳ್ಳಿ ನಮ್ಮ ವೀಡಿಯೋಗಳೆಲ್ಲ ಬಹಳಷ್ಟು ವೀಡಿಯೋಗಳಲ್ಲಿ ಹೇಳಿರ್ತಾರೆ ಅದನ್ನು ಫಸ್ಟು ನೀವೇನು ಮಾಡ್ತೀರ ಅಂತಂದರೆ ಇದನ್ನು ತಗೊಂಡ್ರೆ ನನಗೆ ವಾಸಿ ಆಗುತ್ತಾ ಅಂತೇಳಿ ನೀವು ಕನ್ಫರ್ಮ್ ಮಾಡಿಕೊಂಡ ನಂತರನೇ ಅದನ್ನು ತಗೊಳ್ಳಿ ಅಥವಾ ಅವ್ರನ್ನೇ ಒಂದು ಸರಿ ಕಾಲ್ ಬ ಫೋನ್ ಮಾಡಿ ಕೇಳಿ ಏನು ಸರ್ ಇದು ತಗೊಂಡ್ರೆ ಏನಾಗೋ ಸಮಸ್ಯೆ ಇಲ್ವಾ ಅಂತ ಕೇಳಿ ಆ ಥರ ಮಾಡಿಕೊಂಡು ಆ ಒಂದು ಗ್ಯಾಸ್ಟಿಕ್ಕನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ಆ ಗ್ಯಾಸ್ಟಿಕ್ ಅನ್ನೋದು ನೀವು ಬಿಟ್ಕೊಂಡು ಹೋಗ್ತಾ ಇದ್ರಿ ಅನ್ಕೊಳ್ಳಿ ಅದು ಈ ಸಂಧಿವಾತ ಮತ್ತು ಸೊಂಟ ನೋವು ಮೈಕೈ ನೋವು ಎಂಬತ್ತು ವಿಧ ವಾತಗಳು ಶುರುವಾಗ್ತವೆ ಅದರಲ್ಲಿ ಮೊದಲನೇದಾಗಿ ಬರೋದು ಚಲನ ವಾತ ಅಂತ ಕರಿತೀವಿ ಈ ಗ್ಯಾಸ್ಟ್ರಿಕ್ ಅತಿಯಾದಾಗ ಅಂತಂದರೆ ನರನಾಡಿಗಳಲ್ಲೆಲ್ಲ ಸರ್ಕ್ಯುಲೇಷನ್ ಆಗೋ ಸ್ಟಾರ್ಟ್ ಆಗ್ತದೆ ಆವಾಗ ಚಲನ ವಾತ ಅಂತ ಶುರುವಾಗುತ್ತೆ ಚಲನ ವಾತ ಅಂದರೆ ಏನು ಅಂದರೆ ಒಂದು ಸರಿ ಎದೆ ಭಾಗದಲ್ಲಿರುತ್ತೆ ನೋವು ಇನ್ನೊಂದು ಸರಿ ಹೊಟ್ಟೆಗೆ ಬರುತ್ತೆ ಇನ್ನೊಂದು ಸರಿ ಹೋಗುತ್ತೆ ಮತ್ತೊಂದು ಸರಿ ಸೊಂಟಕ್ಕೆ ಬರುತ್ತೆ ಈ ರೀತಿಯಾಗಿ ಚಲನ ಅಂದರೆ ಚಲ ಚಲಿಸ್ತಾ ಇರ್ತದಂತೆ ಆ ಒಂದು ಚಲನ ವಾತ ಇರ್ತಕ್ಕಂಥದ್ದನ್ನು ಆವಾಗಲೂ ನಾವು ಸರಿಯಾಗಿ ತೋರಿಸ್ಕೊಳ್ಳೋದೇ ಇದ್ದಾಗ ಅದಕ್ಕೆ ಸರಿಯಾದ ಉಪಚಾರ ಮಾಡದೇ ಇದ್ದಾಗ ಅದೇನು ಮಾಡ್ತದೆ ಅಂದರೆ ಸಂಧಿವಾತಕ್ಕೆ ಅಥವಾ ಕೀಲುವಾತಗಳಿಗೆ ಈ ರೀತಿ ಸಂಬಂಧಪಟ್ಟಿರ್ತಕ್ಕಂಥದಕ್ಕೆ ಸ್ಟಾರ್ಟ್ ಆಗ್ತದೆ ಅದರ ಜೊತೆಗೆ ಆಮವಾತ ಅಂತಲೂ ಕರಿತೀವಿ ಅದನ್ನು ಈ ಕೀಲುವಾತಗಳು ಕೆಲವರಿಗೆ ಏನು ಮಾಡ್ತದೆ ಅಂದರೆ ಸಂಧಿವಾತ ಅಂದರೆ ಇರ್ತದೆ ನೋಯ್ತಾಯಿರ್ತದೆ ಗಂಟು ಗಂಟುಗಳು ನೋಯ್ತಾ ಇರ್ತದೆ ಅಂಥದ್ದು ಈ ಸಂಧಿವಾತ ಅನ್ನೋದು ತದನಂತರ ಅದನ್ನು ಏನು ಮಾಡಬೇಕು ಯಾವ ರೀತಿ ಮಾಡ್ಕೋಬೇಕು ಅಂದರೆ ಮೊದಲನೇದಾಗಿ ಮಸಾಲೆ ಪದಾರ್ಥಗಳನ್ನು ಕಮ್ಮಿ ಮಾಡಿ ಮಸಾಲೆ ಪದಾರ್ಥಗಳು ಅತಿಯಾಗಿರ್ತಾ ತಿನ್ನತಕ್ಕಂಥದ್ದಾಗ್ಬೋದು ಇವೆಲ್ಲ ಕಮ್ಮಿ ಮಾಡಿ ವ್ಯಾ ನಾನ್ ವೆಜ್ ತಿಂದಾಗ ಹಾಲಿನ ಪದಾರ್ಥಗಳು ಕಮ್ಮಿ ಮಾಡಿ ಈ ರೀತಿ ಫುಡ್ ಫಾಯ್ಸನ್ ಆಗದಂತೆ ಒಂದು ಸರಿ ತಿಂದಿರ್ತಕ್ಕಂಥ ಆಹಾರ ಡೈಜೆಷನ್ ಆಗೋವರೆಗೂ ಪರಿಪೂರ್ಣವಾಗಿ ಡೈಜೆಷನ್ ಆಗಿ ಹಸಿವಾಗೋವರೆಗೂ ಮತ್ತೆ ತಿನ್ನೋಕೋಬೇಡಿ ಸ್ವಲ್ಪ ಗ್ಯಾಫ್ ಕೊಡಿ ಈ ಒಂದು ಕಾರ್ಯ ಪ ಪದ್ಧತಿಯನ್ನು ಯಾರು ಅನುಭವಿಸ್ಕೊತಾರೋ ಪಾಲನೆ ಮಾಡ್ಕೊತಾರೋ ಅಂಥವರಿಗೆ ಈ ಸಂಧಿವಾತ ಬರೋದಿಲ್ಲ ಆಹಾರ ಡೈಜೆಷನ್ ಪರಿಪೂರ್ಣವಾಗಿ ಆಗೋವರೆಗೂ ಮತ್ತು ಆಹಾರನ ಸೇವಿಸಬಾರ್ದು ಇದು ಒಂದು ಪದ್ಧತಿ ಈ ಥರ ಮಾಡ್ಕೊತ ಬಂದವ್ರಿಗೆ ತದನಂತರ ಈ ಸಂಧಿವಾತಕ್ಕೆ ಮೇಯ್ನು ನಾವು ಬಿಡಬೇಕಾಗಿರ್ತಕ್ಕಂಥ ಪದಾರ್ಥಗಳು ಏನು ಅಂತಂದರೆ ಆಲೂಗಡ್ಡೆ ಅವರೇಕಾಯಿ ಅವರೇ ಬೇಳೆ ಅಲಸಂದೆ ಬಟಾಣಿ ಅಂದರೆ ಕಾಳುಗಳನ್ನು ಪರಿಪೂರ್ಣವಾಗಿ ಬಂದ್ ಮಾಡಿ ಬೇಕ್ರಿ ಪದಾರ್ಥಗಳು ಮಸಾಲೆ ಪದಾರ್ಥಗಳು ಮತ್ತು ಈ ಚೈನೀಸ್ ಫುಡ್ ಬಾಯ್ ಇದೆಯಲ್ಲ ಚಾಟ್ಸ್ ಅಂತ ಕೆಲವೆಲ್ಲ ಅಂಥವೆಲ್ಲ ಪರಿಪೂರ್ಣವಾಗಿ ಬಂದ್ ಮಾಡಿ ಸೊ ಮನೆಯಲ್ಲೇ ಇರ್ತಕ್ಕಂಥ ವಸ್ತುಗಳನ್ನು ಬಳಸ್ಕೊಳ್ಳಿ ಯಾವ ರೀತಿ ಅಂತಂದರೆ ಕಾಳು ಮೆಣಸನ್ನ ಹೆಚ್ಚಿಗೆ ಬಳಸ್ಕೋಬೋದು ಅದರ ಜೊತೆಗೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಏನಾಗುತ್ತೆ ಅಂತಂದರೆ ತುಂಬ ಪ್ರಯೋಜನಕವಾರ ಇರತಕ್ಕಂಥ ಒಂದು ವಸ್ತು ಅದು ಅದನ್ನ ಏನು ಅಂತಂದರೆ ಒಂದು ಸಿಂಪಲ್ಲಾಗಿ ಒಂದು ರೆಮಿಡಿ ಕೊಡ್ತೀನಿ ಯಾವುದಪ್ಪ ಅಂತಂದರೆ ಒಂದು ಲೀಟ್ರ್ ಎಣ್ಣೆ ತಗೊಳ್ಳಿ ಯಾವುದಾದ್ರೂ ಆಗ್ಬೋದು ಎಳ್ಳೆಣ್ಣೆ ಆಗ್ಬೋದು ಅಥವಾ ಸಾಸಿವೆ ಎಣ್ಣೆ ಆಗ್ಬೋದು ಇವು ವಾದಗಳನ್ನು ಕಡಿಮೆ ಮಾಡ್ತಕ್ಕಂಥ ಎಣ್ಣೆಗಳಿವು ತಗೊಂಡು ಅದಕ್ಕೆ ಒಂದು ಲೀಟರ್ ಎಣ್ಣೆಗೆ ಒಂದು ನೂರು ಗ್ರಾಮಷ್ಟು ಕಾಳು ಮೆಣಸು ಪುಡಿನ ಹಾಕ್ಬಿಡಿ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ ಅಂದರೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಸಣ್ಣ ಉರಿಯಲ್ಲಿ ಬೆಂಕಿಯಲ್ಲಿ ಬೆಂಕಿ ಮೇಲೆ ಇಡಿ ಪಾತ್ರೆಗೆ ಹಾಕ್ಬಿಟ್ಟು ಅಲ್ಯೂಮಿನಿಯಂ ಪಾತ್ರೆಗಳು ಯಾರು ದಯವಿಟ್ಟು ಬಳಸೋಕೆ ಹೋಗಬೇಡಿ ಬಳಸಿದ್ರೆ ಅದರಿಂದ ಸಮಸ್ಯೆಗಳು ಇದ್ದಾವೆ ಕಬ್ಬಿಣದ ಅಥವಾ ಸ್ಟೈನ್ಲೆಸ್ ಸ್ಟೀಲು ಅಥವಾ ಮಡಿಕೆ ತಾಮ್ರದ ಪಾತ್ರೆಗಳು ಇವನ್ನ ಬಳಸ್ಕೊಳ್ಳಿ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಇಳಿಸಿ ಪಕ್ಕಕ್ಕೆ ಇಟ್ಕೊಳ್ಳಿ ನಿಮ್ಮ ಕೈಲಾದರೆ ಒಂದು ಸ್ವಲ್ಪ ಗಡ್ಡೆ ಕರ್ಪೂರ ತೈಮಾಲ್ ಮೆಂತಾಲ್ ಅಂತೇಳಿ ಅಂಗಡಿ ಅಂಗಡಿಯಲ್ಲಿ ಸಿಗುತ್ತೆ ಒಂದು ಹಂಡ್ರೆಡ್ ಎಮ್ ಎಲ್ಲು ಇದಕ್ಕೆ ಹಾಕ್ಕೊಳ್ಳಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಡು ಸಂಧಿವಾತ ಇರ್ತಕ್ಕಂಥವ್ರು ಮಂಡಿಗಳು ಎಲ್ಲೆಲ್ಲಿ ನೋವಿದೆಯೋ ಜಾಯಿಂಟ್ ಜಾಯಿಂಟ್ ಎಲ್ಲೆಲ್ಲಿ ನೋವಿದೆಯೋ ಅಲ್ಲೆಲ್ಲ ಲೇಪನ ಮಾಡಿಕೊಂಡು ಬೆಳಗ್ಗೆ ಒಂದು ಅರ್ಧ ಗಂಟೆಯಷ್ಟು ಸೂರ್ಯನ ಒಂದು ಕಿರಣಗಳನ್ನು ಮೈ ಮೇಲೆ ಬೀಳುತ್ತದ ಕೂತ್ಕೋಬೇಕು ಸೂರ್ಯ ಕಿರಣ ಮೈ ಮೇಲೆ ಬಿದ್ದಾಗ ಏನಾಗುತ್ತೆ ಅಂದರೆ ಬೆಳಗ್ಗೆ ಬೆಳಗ್ಗೆ ಹೊತ್ತು ಮಧ್ಯಾಹ್ನ ಹೊತ್ತಲ್ಲ ಆ ಕಿರಣಗಳು ಮೈ ಮೇಲೆ ಬಿದ್ದಾಗ ಅದರಲ್ಲಿರ್ತಕ್ಕಂಥ ಗುಣಗಳು ನಮ್ಮ ದೇಹಕ್ಕೆ ಇಳಿತಾ ಇರ್ತವೆ ಆವಾಗ ಈ ಸಂಧಿವಾತ ಅನ್ನೋದು ಅಥವಾ ಕೀಲು ವಾತ ಅನ್ನೋದು ಇದು ಪರಿಪೂರ್ಣವಾಗಿ ವಾಸಿ ಆಗ್ತಾ ಬರ್ತದೆ